ದೇಹ ಇದು ಎಷ್ಟು ಅದ್ಭುತವಾಗಿರುವಂಥ ದೇಹ ನೋಡಿ. ಅಲ್ಲಮ ಪ್ರಭು ಇದಕ್ಕೆ ಅದ್ಭುತ ಅಂತ ಕರೆದ ಈ ದೇಹಕ್ಕ. ಯಾಕೆ ಅದ್ಭುತ ಅಂದ್ರೆ ಭೂತ ಭೂತವ ಕೂಡಿ ಅದ್ಭುತವಾಯಿತು. ಈ ಈ ದೇಹ ತಯಾರಾಗಿದ್ದು ಪಂಚ ಮಹಾಭೂತಗಳು, ಮಣ್ಣು, ನೀರು, ಗಾಳಿ, ಬೆಳಕು, ಬಯಲು, ಇದರಿಂದ ತಯಾರಾಗೈತಲ್ಲ. ಇವಕ್ ಜೀವಿಲ್ಲ, ಜಡ ಈ ವಸ್ತುಗಳು. ಈ ಜಡದಿಂದ ಒಂದು ಚೈತನ್ಯವಾದ ಜೀವ ಉತ್ಪತ್ತಿ ಆಯ್ತಲ್ಲ, ಇದಕ್ಕಿಂತ ಇನ್ನೇನು ಅದ್ಭುತ ಬೇಕು ಅಂತ ಅಲ್ಲಮ ಅದ್ಭುತ ಅಂತ ಕರೆದ ಈ ದೇಹ. ಎಷ್ಟು ಅದ್ಭುತವಾಗಿರುವಂಥ ದೇಹ ಇದು. ನೀವು ನೋಡಿ, ತಾಯಿಯ ಗರ್ಭದಿಂದ ಭೂಗರ್ಭ ಸೇರುವವರೆಗೆ, ನೀನು ತಾಯಿಯ ಗರ್ಭದಿಂದ ಭೂಗರ್ಭ ಸೇರುವವರೆಗೆ ನಿನ್ನ ಜೊತೆಯಾಗಿದ್ದವ್ರು ಯಾರದಾರಿಲ್ಲ. ಸಂಬಂಧಗಳು ಬಂದಾವ ಹೋಗ್ಯಾರ, ಸ್ನೇಹಿತರು ಬಂದಾರ ಹೋಗ್ಯಾರ, ಗೌರವಗಳು ಬಂದಾವ ಹೋಗ್ಯಾವ, ಆಸ್ತಿ ಅಂತಸ್ತುಗಳು ಬಂದಾವ ಹೋಗ್ಯಾವ, ಯಾರು ಬಂದಾರ ಹೋಗ್ಯಾರ ಪ್ರಶ್ನೆ ಇಲ್ಲ. ಆದರೂ ನೀನು ತಾಯಿಯ ಗರ್ಭದಿಂದ ನೀನು ಭೂಗರ್ಭ ಸೇರುವವರೆಗೆ ನಿನ್ನ ಜೊತೆಯಾಗಿದ್ದಿದ್ದು ನಿನ್ನ ದೇಹ. Your body is your permanent address. ನಿನ್ನ ದೇಹ ನಿನ್ನ ಜೊತೆಯಾಗಿ. ಈ ದೇಹ ಎಷ್ಟು ಅದ್ಭುತ ಅಂದ್ರ, ಈಗ ನೀವು ಮನ್ಯಾಗ ನೋಡ್ರಿ, ಒಂದು ನಾಲ್ಕ ಜನ ಇರ್ತೀರಷ್ಟೆ. ಏನು ಒಂದು ಇಬ್ರು ಗಂಡ ಹೆಂಡತಿ, ಅತ್ತಿ ಮಾವ, ಆಮೇಲೆ ಒಂದಿಬ್ರು ಯಾರೋ ಅವರೋ ಇವರೋ ಇರ್ತಾರಷ್ಟ. ನಾಲ್ಕು ಮಂದಿ ಇರ್ತೀರಿ. ಒಬ್ರಿಗೆ ಕಂಡ್ರೆ ಒಬ್ರಿಗೆ ಹೊಂದಿಕ್ಕಾಗೋದಿಲ್ಲ. ಅತ್ತಿ ಕಂಡ್ರೆ ಸೊಸೆಗೆ ಸೇರಿಕಾಗೋದಿಲ್ಲ, ಸೊಸೆಗೆ ಕಂಡ್ರೆ ಅತ್ತಿಗಾಗೋದಿಲ್ಲ. ಮಗನಿಗೆ ಅಪ್ಪಗಂತೂ ವಯಸ್ಸಾದ ಮೇಲಂತೂ ಹವ ಮುಂಗಲಿ ಬಿದ್ದಂಗ. ಅಣ್ಣಗ್ ಕಂಡ್ರೆ ತಮ್ಮಗ್ ಸೇರಿಕಿಲ್ಲ, ತಮ್ಮ ಮಾಡಿದ್ದ ಅಣ್ಣಗೆ ಸೇರಿಕಿಲ್ಲ. ಏಸ್ ಮಂದಿ ಇದೀವಿ? ಐದಾರು ಮಂದಿ ಇದೀವಿ ಅಟ್ಟ. ಐದಾರು ಮಂದಿದ್ದ ಮನೆಯೊಳಗ ನಮಗ ಒಬ್ಬರಿಗೊಬ್ಬರು ಹೊಂದಕ್ಕಿಲ್ಲ. ನಾವು ಕಂಪ್ಲೇಂಟ್ಸ್ ದಿವಸ ಹೊರಗೆ ಹೋಗ್ಬೇಕಂತೀವಿ ನಾವೆಲ್ಲ. ಆಶ್ಚರ್ಯ ಏನು ಅಂದ್ರ, ಈ ದೇಹ ಐತೆಲ್ಲ, ಈ ದೇಹದೊಳಗ ಎಷ್ಟು ನರಗಳದಾವ, ಎಷ್ಟು ಅಬಧಮನಿಗಳು, ಅಪಿಧಮನಿಗಳು, ನರಹುವ, ನರವ್ಯೂಹ, ಎಕ್ಸ್ಟ್ರೀಕ್ಲರ್ excretory system, nervous system, digestive system, ಒಂದೇ ಎರಡೇ ಸಾವಿರಾರು, ಒಂದು ಕೋಟಿ ಕೋಟಿ ಅಂತಲ್ಲ, ಸಾವಿರ ಕೋಟಿ ಕೋಟಿ ಜೀವ ಸೆಲ್ಗಳದ ಒಳಗೆ ಜೀವಕೋಶಗಳದಾವಲ್ಲ. ನಾವು ಬೆಳಗ್ಗೆದ್ದು ಒಂದ ಕಟಿ ರೊಟ್ಟಿ ತಿಂದಿವಿ. ಒಂದು ಕಟಿ ರೊಟ್ಟಿ ತಿಂದಿದ್ದು, ಒಂದು ಕಟಿ ರೊಟ್ಟಿ ತಿಂದ ಆ ರೊಟ್ಟಿಯ ಅನ್ನದ ರಸ ದೇಹ ಪ್ರತಿಯೊಂದು ಜೀವಕೋಶಗಳಿಗೆ, ಕೋಟಿ ಕೋಟಿ ಜೀವಕೋಶಗಳಿಗೆ ಹೋಗಿ ಮುಟ್ಟಿಸೈತಿ. ಒಂದು ಜೀವಕೋಶವು ಸಹಿತ ಇವತ್ತು ನನಗೆ ಅನ್ನ ಮುಟ್ಟಿಲ್ಲ ಅಂತ ಒಂದೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಎಷ್ಟು ಸಹಕಾರದಿಂದ ಒಂದಕ್ಕೊಂದು ಬದುಕ್ಯಾವಲ್ಲ. What a cooperative system that God has created on this earth. ನಮ್ಮ ಕೋಆಪರೇಟಿವ್ ಸೊಸೈಟಿ ಅದ ಒಂದ್ ವರ್ಷದೊಳಗೆ ಮುಳುಗಿಸಿ ಬಿಡ್ತಾರ ಅವನು. ದೇವರು ನಿರ್ಮಾಣ ಮಾಡಿದ ಕೋಆಪರೇಟಿವ್ ಸಿಸ್ಟಮ್ ಎಷ್ಟು ಚಲೋ ಐತಿ ನೋಡ್ರಿ. ಅದಕ್ಕೆ ಈ ದೇಹ ಈ ದೇಹ ಕೆಡಲಾರ್ದಂಗ ನೋಡ್ಕೋಬೇಕಲ್ಲ ಇದನ್ನ ಮೊದಲ. ಇದನ್ನ ಕೆಡ್ಲಾರ್ದಂಗ ನೋಡ್ಕೋಬೇಕಾದ್ರೆ ಏನು ಮಾಡಬೇಕು ಅಂದ್ರೆ ನಮ್ಮ ಹಿರಿಯರು, ಆಚಾರ್ಯರು, ಋಷಿಗಳು ಒಂದು ಮೂರು ಸೂತ್ರಗಳನ್ನು ಹೇಳ್ತಾರ ಅವರು. ಮೊದಲ ಹಿತಬುಕ್, ಆಮೇಲೆ ಮಿತಬುಕ್, ಆಮೇಲೆ ಋತಬುಕ್. ಮಿತಬುಕ್ ಅಂದ್ರೆ ಸ್ವಲ್ಪ ಹಿತ, ಹಿತಬುಕ್ ಹಿತಬುಕ್ ಅಂದ್ರೆ ದೇಹಕ್ಕೆ ಯಾವುದು ಹಿತ ಐತಿ, ಹಿತವಾದ ದುಣ್ಣು ಅಂತ. ಮಿತಬುಕ್ ಸ್ವಲ್ಪ ಸ್ವಲ್ಪ ಉಣ್ಣು, ಋತಬುಕ್ ಋತುಗಳನ್ನು ನೋಡಿ ಉಣ್ಣು. ಹಿತಬುಕ್, ಮಿತಬುಕ್, ಋತಬುಕ್. ಮೊದಲು ಹಿತವಾದದ್ದುಣ್ಣು. ಯಾಕ ಅಂದ್ರ ಎಲ್ಲ ಏನ್ ಉಣ್ತಿ ಅದೆಲ್ಲ ದೇಹಕ್ಕೆ ಹಿತ ಆಗ್ತೈತಿ ಅಂತಲ್ಲ, ಸ್ವಲ್ಪ ನೋಡಿ ಉಣ್ಣು ನೀನು ಅಂತ. ಯಾಕಂದ್ರ ನೀ ಏನ್ ಉಣ್ತಿ ನಿನ್ನ ಅನ್ನ ಅದು ಬಹಳ ಕಿಮ್ಮತ್ತಿಂದ. ಈಗ ನೀವು ನೋಡಿ, ಈಗ ಮನ್ಯಾಗ ನಾವು ಅಡಿಗೆ ಮಾಡ್ತೀವಿ. ಅಡಿಗೆ ಮಾಡಿದ್ದ ತಾಯಂದಿರ ಅದ್ರ ಮೇಲೆ ಏನಾರ ಮುಚ್ಚಿಡ್ತಾರಿಲ್ಲ. ಯಾಕೆ ಮುಚ್ಚಿಡ್ತಾರಂದ್ರೆ ನೊಣ ಗಿಣ ಬಂದಿಗಿಂದವು. ಏನಾಗ್ತೈತಿ ನೊಣ ಕುಂತ್ರ, ಅಡಿಗೆ ಮಾಡಿದ್ರ ಮೇಲೆ ನೊಣ ಕುಂತ್ರ ಏನು ಸಮಸ್ಯೆ ಆಗುತ್ತಂದ್ರೆ ಉಂಡವ್ರಿಗೆ ವಾಂತಿ ಭೇದಿ ಶುರು ಆಗ್ತೈತಿ. ಅಂದ್ರೆ ನೊಣ ಸ್ವಲ್ಪ ವಿಷಪ್ರಾಣಿ ಅದು ಅಂತ ನಮ್ಮ ದೃಷ್ಟಿಯಲ್ಲಿ. ಅಂದ್ರೆ ನೊಣ ಕುಂತಿದ್ದ ಅಡಿಗೆ ಉಂಡ್ರ ವಾಂತಿ ಭೇದಿ ಶುರು ಆಗ್ತೈತಿ, ಮುಚ್ಚಿಡ್ಬೇಕು. ಸರಿ, ಅಂಥ ನೊಣ ಐತಲ್ಲ, ನೊಣವನ್ನ ನೀವು ಗೋಡಿ ಮೇಲೆ ನೋಡ್ರಿ, ಹಲ್ಲಿ ತಿಂತ ಹೋದಲ್ಲ, ನೊಣ ತಿಂತಾವ ಹಲ್ಲಿ. ಹಂಗಾದ್ರೆ ನೊಣ ವಿಷಪ್ರಾಣಿ ಅಂದ್ರೆ ನೊಣಕ್ಕಿಂತ ವಿಷಪ್ರಾಣಿ ಯಾವ್ದಾತು? ಹಲ್ಲಿ ವಿಷಪ್ರಾಣಿ. ಈಗ ಹಲ್ಲಿ ಇದೆ ಅಲ್ಲ, ನೀವು ನೋಡಿ ಹಳ್ಳಿಗಳಲ್ಲಿ ಹೋಗಿ ಹಲ್ಲಿ ಹಾವು ಹಿಡಿತಾವ. ಹಲ್ಲಿಗೆ ಏನ್ ತಿಂತಾವ? ಹಾವು ತಿಂತೈತಿ. ಹಾಗಿದ್ರೆ ಹಲ್ಲಿಗಿಂತ ಯಾವ್ದು ವಿಷಪ್ರಾಣಿ? ಹಾವು ವಿಷಪ್ರಾಣಿ. ಈಗ ಹಳ್ಳಿಗಳಲ್ಲಿ ನೀವು ನೋಡಿ, ಆ ಹಾವಿಗೆ ಸಣ್ಣ ಸಣ್ಣ ಹಾವು ಅದು ಹೊಂಟು ಅಂದ್ರೆ ಕೋಳಿ ತಿಂತಾವ. ಹಂಗಿದ್ರೆ ಹಾವಿಗಿಂತ ವಿಷಪ್ರಾಣಿ ಯಾವುದು? ಕೋಳಿ ಆತು. ಮತ್ತು ಕೋಳಿ ಪುಚ್ಚ ಸಹಿತ ಸಿಗುದಿಲ್ಲ. ಹಂಗಿದ್ರೆ ಯಾರು ವಿಷಪ್ರಾಣಿ ಆದರು? ಬಾಳ ಬಿಡಿಸಿ ಹೋಗಕ್ ಹೇಳಕ ಹೋಗ್ಬೇಡ್ರಿ ಬಿಡ್ರಿ, ಇದು ನಮಗೆಲ್ಲ ಅರ್ಥ ಆಗ. ಇಂಥವು ಮುಗಿಸೇ ಬಿಟ್ಟಿವಿ ನಾವೆಲ್ಲ. ಹಾಗಾದ್ರೆ ವಿಷಪ್ರಾಣಿ ಯಾವುದು? ನೀವು ಸ್ವಲ್ಪ ವಿಚಾರ ಮಾಡ್ರಿ. ಸತ್ತವ್ರನ್ನ ಎಲ್ಲಿ ಹೋಗಿತೀವಿ ನಾವು? ಎಲ್ಲಿ ಹೋಗಿತೀವಿ? ಸ್ಮಶಾನದಾಗ ಹೋಗಿತೀವಿ. ಮತ್ತು ಸತ್ತವ್ರನ್ನೆಲ್ಲ ಸ್ಮಶಾನದಾಗ ಹೋಗಿತೀವಿ. ಸತ್ತವ್ರನ್ನೆಲ್ಲ ತಂದು ಹೊಟ್ಟೆಗೆ ಇಟ್ಟುಕೊಂಡ್ರೆ ಮನುಷ್ಯನ ಹೊಟ್ಟೆ ಸ್ಮಶಾನ ಐತಲ್ಲ, ಇದು ತಿಳ್ಕೊಬೇಕು ಮನುಷ್ಯ ಅಷ್ಟ. ಆಹಾರ ಶುದ್ಧವು ಸತ್ವ ಶುದ್ಧಿ, ಆಹಾರ ಶುದ್ಧವು ಸತ್ವ ಶುದ್ಧಿ. ಅನ್ನ ಯಾಕೆ ಹಿತವಾಗಿರ್ಬೇಕು ಅಂತಾರ ನಮ್ಮ ಹಿರಿಯರು ಅಂದ್ರ, ನೀ ಏನ್ ಅನ್ನ ಉಣ್ತೀಯಲ್ಲ, ಉಣ್ಣುವ ಅನ್ನ, ಅನ್ನದಿಂದ ರಸ, ರಸದಿಂದ ರಕ್ತ, ರಕ್ತದಿಂದ ಮಜ್ಜೆ ಮಾಂಸ, ಮಾಂಸದಿಂದ ಮಜ್ಜೆ, ಮಜ್ಜದಿಂದ ಮೇಧಸ್ಸು, ಮೇಧಸ್ಸಿನಿಂದ ನಿನ್ನ ಮನಸ್ಸು, ವಿಚಾರಗಳ ನಿರ್ಮಾಣ ಆಗ್ತಾವ. ನಿನ್ನ ವಿಚಾರ ಏನೈತಲ್ಲ, ನೀವು ಉಂಡ ಅನ್ನದಿಂದ ಬಂದಿದ್ದು ಅಂತ ಹಿರಿಯರ ನಿರ್ಮಾಣ ಮಾಡ್ತಾರೆ, ನಿರ್ಣಯ ಮಾಡ್ತಾರೆ ಇದನ್ನ. ಅದಕ್ಕೆ ನೀವು ಒಳ್ಳೆಯ ಅನ್ನ ಉಂಡಿ ಒಳ್ಳೆಯ ವಿಚಾರಗಳು ಬರ್ತಾವ, ಕೆಟ್ಟ ಅನ್ನ ಉಂಡಿ ಕೆಟ್ಟ ವಿಚಾರಗಳು ಬರ್ತಾವ ಅಷ್ಟೆ.